ವೀಕ್ಷಕರೆಲ್ಲರಿಗೂ ಕೂಡ Skanda Blog ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದು ನಾನು ಒಂದು ಹೊಚ್ಚ ಹೊಸ ಕವನವನ್ನು ಬರೆದು ತಂದಿರುತ್ತೇನೆ. ಕವನದ ಶೀರ್ಷಿಕೆ ಅಪ್ಪ. ಇದು ನನ್ನ ಅಪ್ಪ ಮತ್ತು ನನ್ನ ನಡುವಿನ ಸುಮಧುರವಾದಂತಹ ಬಾಂಧವ್ಯವನ್ನು ಚಿತ್ರಿಸುತ್ತದೆ. ಅಪ್ಪ, ನನ್ನ ಅಪ್ಪ, ನನ್ನ ಮುದ್ದು ಪ್ರೀತಿಯ ಅಪ್ಪ, ನನ್ನ ಇಷ್ಟ ಕಷ್ಟಗಳಿಗೆಲ್ಲ ನೀನು ಸ್ಪಂದಿಸಿರುವೆ ನನ್ನಪ್ಪ. ಬಾಲ್ಯದಲ್ಲಿ ಬಡತನವಿದ್ದರೂ ಸಿರಿವಂತಿಕೆಯ ಹೃದಯದಲ್ಲಿ ಕಷ್ಟ ಸುಖ ಎರಡರ ಪರಿಚಯವಾಗುವಂತೆ ನೀ ಬೆಳೆಸಿದೆ ನನ್ನಪ್ಪ. ನೀ ಮಾಡುತ್ತಿದ್ದೆ ಅಂದು ಖಾರ ಸಿಹಿ ರುಚಿಯಾದ ಖಾದ್ಯಗಳ, ಅದ ಸವಿಯುವುದೇ ಚಂದ, ನಾನು ಹೇಗೆ ತಿಳಿಸಲಿ ಈ ಸವಿ ರುಚಿಯ ಅಂದ. ಉದ್ದದ ಮೈಕಟ್ಟು, ಪಂಚೆ ಅಂಗಿಯ ತೊಟ್ಟು, ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ ನಿನಗಿದೋ ನನ್ನ ಸಿಹಿಮುತ್ತು. ಆದರೂ ಆ ನಿನ್ನ ಹಠಚಟಗಳೇ ಕಾರಣವಾಯಿತೇನೋ ನೀ ಕಾಲನ ವಶವಾದಲು ಆದರೂ ಕೊನೆಗೆ ಒಂದು ಬಾರಿ ನೋಡಲಾಗಲಿಲ್ಲ ಎಂಬ ನೋವು ಕಾಡಿ ಕಾಡಿ ಪ್ರತಿದಿನ ನೋಯುತ್ತಿದೆ ಮನ ಬಾರಿ ಬಾರಿ.